ಪ್ರಬುದ್ಧ ರಾಷ್ಟ್ರ ನಿರ್ಮಾಣಕ್ಕೆ raksha ramaiah ಪಣ ತೊಟ್ಟಂತಿದೆ. raksha ramaiah ನೇತೃತ್ವದಲ್ಲಿ ಬೃಹತ್ ತಿರಂಗ ಬೈಕ್ ರ್ಯಾಲಿ ಆರಂಭವಾಗ್ತಿದೆ. ಎಂಎಸ್ ರಾಮಯ್ಯ ಯೂತ್ ಫೌಂಡೇಶನ್ನಿಂದ ತಿರಂಗ ರ್ಯಾಲಿ. raksha ramaiah ನೇತೃತ್ವದಲ್ಲಿ ಬೃಹತ್ ತಿರಂಗ ಬೈಕ್ ರ್ಯಾಲಿ ಶುರು ಮಾಡಿದ್ದಾರೆ. ಈ ಮೂಲಕ ಎಂಎಸ್ ರಾಮಯ್ಯ ಯೂತ್ ಫೌಂಡೇಶನ್ನಿಂದ ತಿರಂಗ ರ್ಯಾಲಿ ಜೋರಾಗಿನೇ ನಡೆಯುತ್ತೆ. raksha ramaiah ಜೊತೆ ತ್ರಿವರ್ಣ ಧ್ವಜವನ್ನ ಹಿಡಿದು ಸಾವಿರಾರು ಜನರು ಕೂಡ ಸಾಗಿದ್ದಾರೆ. chikkabalapur ನಗರದ ಡಿವೈನ್ ಸಿಟಿಯಿಂದ ನಡೆದ ಬೃಹತ್ ಜಾಥಾ ಏನಿದೆ, ನಂದಿ ಗ್ರಾಮದ ಭೋಗನಂದೀಶ್ವರ ದೇವಾಲಯದವರೆಗೂ ಕೂಡ ತಿರಂಗ ರ್ಯಾಲಿ ನಡೆದಿದೆ. chikkabalapur ಕ್ಷೇತ್ರದಲ್ಲಿ raksha ramaiah ಸೇವೆ ಅಪಾರವಾಗಿ ಕಂಡುಬಂದಿದೆ. ಕಾಂಗ್ರೆಸ್ ಪಕ್ಷಕ್ಕಾಗಿ ಸದಾ ಕೂಡ ಹುಮ್ಮಸ್ಸಿನಿಂದ ದುಡಿಯುವಂತಹ ಯುವ ನಾಯಕ raksha ramaiah, ನಿರಂತರವಾಗಿ ಬಡ ಜನರ ಏಳಿಗೆಗಾಗಿ ಶ್ರಮಿಸುವ raksha ramaiah ಈಗ ದೇಶದ ಸಾರ್ವಭೌಮತೆ, ಸಮಗ್ರತೆ ಎತ್ತಿ ಹಿಡಿಯಲಿ ಅನ್ನುವಂತಹ ನಿಟ್ಟಿನಲ್ಲಿ ತಿರಂಗ ರ್ಯಾಲಿ ಮಾಡ್ತಿದ್ದಾರೆ. ಗಣರಾಜ್ಯೋತ್ಸವದ ವೈಶಿಷ್ಟ್ಯಗಳ ಕುರಿತು ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ತಾ ಇದ್ದಾರೆ. ಈ ಒಂದು ಬೈಕ್ ರ್ಯಾಲಿಗೆ, ತಿರಂಗ ರ್ಯಾಲಿಗೆ ಸಾವಿರಾರು ಜನರು ಕೂಡ raksha ramaiah ಅವರಿಗೆ ಸಾಥನ್ನ ಕೊಟ್ಟಿದ್ದಾರೆ. ಆ ಮೂಲಕ ಗಣರಾಜ್ಯೋತ್ಸವದ ವೈಶಿಷ್ಟ್ಯಗಳನ್ನ ಎತ್ತಿ ಹಿಡಿಯುವಂತ ಪ್ರಯತ್ನವನ್ನ ಯುವ ನಾಯಕ raksha ramaiah ಅವರು ಮಾಡ್ತಾ ಇದ್ದಾರೆ. ಅವರ ಜೊತೆಗೆ ನೋಡ್ತಾ ಇದ್ದೀರಾ, ಸಾವಿರಾರು ಜನರು ಕೂಡ ಕೈ ಜೋಡಿಸ್ತಾ ಇದ್ದಾರೆ.
ಈ ಒಂದು ಸಮಯದಲ್ಲಿ ನಮ್ಮ ದೇಶದ ಎಲ್ಲಾ ಕಡೆ ದಿನ ಆಯ್ತು, ಎಲ್ಲರೂ ಆಚರಿಸಿದ್ವಿ. ಅದಾದ್ಮೇಲೆ 26ನೇ ತಾರೀಕು ರಿಪಬ್ಲಿಕ್ ಡೇ ಬಂದಾಗ ಆ ಒಂದು ಎನರ್ಜಿ ಕಮ್ಮಿ ಇತ್ತು. ಅದೇ ಒಂದು ಕಾರಣಕ್ಕಾಗಿ ನಾವು ಮರಿಬೇಕಾಗಿರೋದೇ ಯಾವತ್ತೂ ನಮ್ಮ ಭಾರತ ದೇಶ, ಭಾರತ ಧ್ವಜ, ಅದು ನಮ್ಮ ಒನ್ ನಮ್ಗೆ ಎಲ್ಲರಿಗೂ. ಯಾವುದೇ ಒಂದು ಸಮಯದಲ್ಲಿ ನಮ್ಮ ಈ ಸಂವಿಧಾನವನ್ನು, ನಮ್ಮ ಈ ಭಾರತ ಧ್ವಜವನ್ನು ಉಳಿಸ್ಕೊಳ್ಬೇಕಾಗಿತ್ತು ನಮ್ಮೆಲ್ಲರ ಕರ್ತವ್ಯ, ನಮ್ಮೆಲ್ಲರ ಜವಾಬ್ದಾರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ನಮ್ಮ chikkabalapur ಇವತ್ತು ಡಿವೈನ್ ಸಿಟಿಯಿಂದ ಶುರು ಮಾಡಿ 3000 ಬೈಕು, 300-400 ಕಾರ್ಗಳಲ್ಲಿ ನಮ್ಮ ಭಾರತ ಧ್ವಜದ ಒಂದು ಮಹತ್ವದ ಒಂದು ತಿರಂಗ ರ್ಯಾಲಿನ ನೀವೆಲ್ಲ ಅಭಿನಂದನೆಗಳು ಹೇಳ್ತಾ ಬಹಳಷ್ಟು ಸಕ್ಸಸ್ ಮಾಡಿಕೊಟ್ಟು ನಮ್ಮ chikkabalapur ಜಿಲ್ಲೆಗೆ ಹೆಮ್ಮೆ ತರಿಸ್ಕೊಟ್ಟಿದ್ರಿ ನೀವೆಲ್ಲ.
ನಮ್ಮ ಭಾರತ ದೇಶದಲ್ಲಿ 13% ಇವಾಗ ಸದ್ಯಕ್ಕೆ ರೂರಲ್ ಅನ್ಎಂಪ್ಲಾಯ್ಮೆಂಟ್ ಇದೆ. ಸಿಟಿ ಅನ್ಎಂಪ್ಲಾಯ್ಮೆಂಟ್ಗಳು 20% ಅಷ್ಟಿದೆ. ಎಲ್ಲಾ ಕಡೆ ಕ್ರೈಮ್ ರೇಟ್ಗಳು ಅನ್ಎಂಪ್ಲಾಯ್ಮೆಂಟ್ ರೇಟ್ಗೆ ಡೈರೆಕ್ಟ್ ಆಗಿ ಲಿಂಕ್ ಆಗಿರುತ್ತೆ. ನಮ್ಮ ಕರ್ತವ್ಯ ಏನಿಲ್ಲಿ, ನಮ್ಮ ಭಾರತದ ಯುವಕರಿಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡಬಾರದು. ಅವ್ರಿಗೆ ಒಳ್ಳೆ ಕೆಲಸ ಕೊಟ್ಟು, ಒಳ್ಳೆ ಧೈರ್ಯ ತೋರಿಸಿ, ಒಳ್ಳೆ ದಿಕ್ಕನ್ನು ತೋರಿಸಿ, ನಮ್ಮೆಲ್ಲ ಯುವಕರನ್ನು ಒಂದೇ ರೀತಿಯಲ್ಲಿ ಒಂದೇ.